ವರದಿ Prashant S Nagnuri.
Public network T V Karnataka.
Veerashaiva ಬಂಧುಗಳೇ ಕೇಳಿ ಎದ್ದೇಳಿ, ಬಂಧುಗಳೇ ಕೇಳಿ ಎದ್ದೇಳಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗ. ವೀರಶೈವ ಬಂಧುಗಳೇ ಕೇಳಿ ಎದ್ದೇಳಿ, ಬಂಧುಗಳೇ ಕೇಳಿ ಎದ್ದೇಳಿ, ಕೇಳಿ ಎದ್ದೇಳಿ. ಕಾಡ್ತಾನ ಬಸವಣ್ಣ ಕೈ ಮಾಡಿ ಕರಿತಾನ. ಮೂರು ಪಟ್ಟ ವಿಭೂತಿ ಒಳಗ ಸಂಗಯ್ಯ ಇರ್ತಾನ. ಮೂರು ಪಟ್ಟ ವಿಭೂತಿ ಒಳಗ ಸಂಗಯ್ಯ ಇರ್ತಾನ.
ಹುಕ್ಕೇರಿ ಮನೆಯಲ್ಲಿ ಮಹಾಮನೆ ಅನುಭವ ಗೋಷ್ಠಿ. ವಿಜಯ್ ಹಟ್ಟಿಯವರ್ ಹುಕ್ಕೇರಿ ಪ್ರತಿಷ್ಠಿತ ನಗರವಾದ ಜಯನಗರದಲ್ಲಿ ಮನೆಯನ್ನು ಕಟ್ಟಿರುತ್ತಾರೆ. ಮನೆಯ ವಾರ್ಷಿಕೋತ್ಸವವನ್ನು ಪ್ರತಿ ವರ್ಷವೂ ಮನೆಯಲ್ಲಿಯೇ ಮಹಾಮನೆ ಎಂಬ ಅನುಭವ ಗೋಷ್ಠಿಯೊಂದಿಗೆ ಪೂಜ್ಯಶ್ರೀ ಹಾಗೂ ಶರಣರ ಆಗಮನ ಬರಮಾಡಿಕೊಂಡು ಬಸವಣ್ಣವರ ವಚನ ಅನುಸಾರ ಭಕ್ತಿ ಎಂದರೆ ಹೇಗೆ ಇರಬೇಕಯ್ಯ ಎಂಬ ಅನುಭವ ಗೋಷ್ಠಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸೇರಿರುವ ಸಾವಿರಾರು ಭಕ್ತರಿಗೆ ಮಹಾಪ್ರಸಾದ, ಜ್ಞಾನದಾಸೋಹ ಹಾಗೂ ಅನ್ನದಾಸೋಹದಿಂದ ಸತತ ಹತ್ತು ವರ್ಷಗಳ ಕಾಲ ಮನೆಯ ವಾರ್ಷಿಕೋತ್ಸವವನ್ನು ಮಾಡಿಕೊಂಡು ಬರುತ್ತಿದ್ದಾರೆ.
ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣಯ್ಯ, ಶರಣಸತಿ ಲಿಂಗಪತಿ ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಸಕಲ ಜೀವಾತ್ಮರಿಗೆ, ಸಕಲ ಜೀವ.
ಗುರುಪದವೇ ಮೊದಲು ಕೂಡಲ ಸಂಗಯೋಡೆ, ಶರಣರ ಸಂಗವೇ ಮೊದಲು ಮೊದಲು ಮಾಡುವರೆ.
ಈ ವರ್ಷವೂ ತಮ್ಮ ಮನೆಯ ಹತ್ತನೇ ವಾರ್ಷಿಕೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಅನ್ನದಾಸೋಹ ಹಾಗೂ ಜ್ಞಾನದಾಸೋಹದಿಂದ ಸತತ ಹತ್ತು ವರ್ಷಗಳ ಈ ಅನುಭವ ಗೋಷ್ಠಿಗೆ ಸಹಕರಿಸಿದ ಮಹನೀಯರಿಗೆ ಸತ್ಕರಿಸಲಾಯಿತು. ಅದೇ ರೀತಿ ವಿರಕ್ತ ಮಠದ ಶ್ರೀಗಳಿಗೆ ಹಾಗೂ ಮಠಪತಿ ಗುರುಗಳಿಗೆ ಹಟ್ಟಿ ಪರಿವಾರದಿಂದ ಸತ್ಕಾರ ಮಾಡಲಾಯಿತು. ವಿಜಯ್ ಹಟ್ಟಿ ದಂಪತಿಗಳಿಗೆ ಶ್ರೀಗಳಿಂದ ಸತ್ಕಾರ. ಪಾಟೀಲ್ ಸರ್ ಹಾಗೂ ಇಚ್ಚಂಗಿ ಸರ್ ಶಿರಗಾಂವ್ ಬಸವ ದಳದವರಿಂದ ಹಟ್ಟಿ ದಂಪತಿಗಳಿಗೆ ಸತ್ಕರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಯನಗರ ಹಾಗೂ ಹುಕ್ಕೇರಿ ಸಮಸ್ತ ಬಸವ ಭಕ್ತರೆಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ Prashanth S Naganuri, Public Network T V, Karnataka.
ಏರುತ್ತಿದೆ ಹಾರುತ್ತಿದೆ, ಷಟ್ಸ್ಥಲ ಧ್ವಜವು ಮೆರೆಯುತ್ತಿದೆ, ಧ್ವಜವು ಏರುತ್ತಿದೆ ಹಾರುತ್ತಿದೆ, ಷಟ್ಸ್ಥಲ ಧ್ವಜವು ಮೆರೆಯುತ್ತಿದೆ. ವ್ಯೋಮಕಾಯ ಸಿದ್ಧ ಅಲ್ಲಮ ಪ್ರಭು ವೀರಗಣಾಚಾರ್ಯ ಅಂಬಿಗರ ಚೌಡಯ್ಯ
ಷಟ್ಸ್ಥಲ ಧ್ವಜವು
ಮೆರೆಯುತ್ತಿದೆ. ಕ್ರಾಂತಿಯ ಗಂಗೋತ್ರಿ ಅಕ್ಕನಗಾಯಿ
ನಿರಂಜನ ಜ್ಯೋತಿ ನೀ
ಅವಯವಗಳು ಬೇಕು, ಒಳಗೆ ಪ್ರಾಣ ಬೇಕು ಮತ್ತು ಆತ್ಮ ಹೇಗೆ ಬೇಕು. ಇಷ್ಟೆಲ್ಲ ಇದ್ದಾಗ ಈ ವ್ಯಕ್ತಿ ಪರಿಪೂರ್ಣ ಅನ್ನಿಸ್ಕೊಳ್ತಾನೋ ಹಾಗೆ ಧರ್ಮಕ್ಕೂ ಅಷ್ಟಾವರಣಗಳು ಬೇಕು, ಪಂಚ ಆಚಾರಗಳು ಬೇಕು, ಷಟ್ಸ್ಥಲಗಳು ಬೇಕು. ಶಿವಯೋಗ ಆಗುತ್ತಿದ್ದ ಪೂರ್ವದಲ್ಲಿ ಸಿದ್ದರಾಮ ಕರ್ಮಯೋಗಿಯಾಗಿದ್ದ, ಮಾಡ್ತಾ ಇದ್ದ ಕರ್ಮ ಕರ್ಮಯೋಗಿಯಾಗಿದ್ದ. ಅವನು ಒಂದು ವೇಳೆ ಅಲ್ಲಮ ಪ್ರಭುದೇವರ ಭೇಟಿಯಾಗದೇ ಇದ್ದಿದ್ದರೆ ಅಲ್ಲಮ ಪ್ರಭು ಭೇಟಿ ಆಗ್ತಾರ ಅವ್ರಿಗೆ. ಹಿಮಾಲಯಕ್ಕೆ ಹೋದ, ಅವ್ರು ಬೇಕಾದ ಸಿಗಲಿಲ್ಲ.
ಅತ್ಯಂತ ಮಾರ್ಮಿಕವಾಗಿ ನಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಅಂತ ಒಬ್ಬ ಶರಣರಿಗೆ ಒಂದು ಭಕ್ತಿಯ ಸತ್ಕಾರ ಹಟ್ಟಿಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ, ಲಿಂಗಾಯ ನಮಃ, ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮುಂದಿನ ಓಂ ಶ್ರೀ ಗುರು ಬಸವಲಿಂಗ ಬಸವ ಶರಣರು ಶಿರಗಾಮಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ನಮಃ.
ಇವರು ಪ್ರತಿ ವರ್ಷ ಕೂಡ. ಓಂ ಶ್ರೀ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗುರು ಬಸವಲಿಂಗಾಯ ನಮಃ. ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು. ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ, ವಿಜಯ ಅವರಿಗೆ ಇನ್ನು ಜೋರಾದ ಚಪ್ಪಾಳೆ ತಟ್ಟಬೇಕು.
ಬಹುಶಃ ನಾನು ಬಹಳ ತಪ್ಪು ಮಾಡೇನಿ. ಪ್ರತಿ ವರ್ಷ ಈ ಅನುಭವ ಮಂಟಪ ಕಾರ್ಯಕ್ರಮಕ್ಕೆ ಬರ್ರಿ ಅಂತ ಕೂಡ ಹೇಳ್ತಾ ಇದ್ರು. ಅನಿವಾರ್ಯ ಈ ಅನುಭವ ಮಂಟಪ ಕಾರ್ಯಕ್ರಮವನ್ನು ನೋಡಿದ್ರೆ ಬಹುಶಃ ನಾನು ಬಹಳಷ್ಟು ಕಳ್ಕೊಂಡೇನಿ ಅಂತ ತಿಳ್ಕೊಂಡ ನನ್ನ ಭಾವನೆ ಆಗ್ತಾ ಇದೆ. ಮತ್ತೆ ಇಲ್ಲಿ ಮನೆಯಲ್ಲಿ ಮಹಾಮನೆ ಅಂತ ತಿಳ್ಕೊಂಡು ಏನ್ ಟೈಟಲ್ ಇದ್ದಿದೆಯಲ್ಲ, ಆ ಹಿಂದಿನ ಕಾಲದಲ್ಲಿ ಇರ್ತಕ್ಕಂಥ ಮನೆ ಒಂದು ಕೂಡು ಕುಟುಂಬ, ಎಲ್ಲ ಜನರೇನತಿ ಅಲ್ಲಿ ಒಟ್ಟಿಗೆ ಇರ್ತಿದ್ರು. ಪ್ರೀತಿ, ವಿಶ್ವಾಸ, ಸ್ನೇಹ, ಆಮೇಲೆ ದಾನ, ಧರ್ಮ, ಉಪಕಾರ, ಪರೋಪಕಾರ ಎಲ್ಲ ಏನಂತಿ ತುಂಬ ತುಳುಕ್ತಾ ಇತ್ತು. ಆದ್ರೆ ಇವತ್ತು ಆ ಶಬ್ದಗಳ ಪ್ರಮಾಣ ಏನಿದೆ ಕಡಿಮೆ. ಬಹುಶಃ ಈ ಮನೆಯ ಹುಟ್ಟು ಹಬ್ಬದ ಒಂದು ಔಚಿತ್ಯವನ್ನು ನೋಡಿದ್ರೆ ಇವತ್ತು.
ನಮ್ಮವರೇ ಆದ ವಿಜಯ ಹಟ್ಟಿಯವರ ಮನೆಯ ಹತ್ತನೇ ವರ್ಷದ ವಾರ್ಷಿಕೋತ್ಸವದ ಮತ್ತು ಮನೆಯಲ್ಲಿ ಮಹಾಮನೆಯ ಕಾರ್ಯಕ್ರಮದ ತಮ್ಮೆಲ್ಲರಿಗೂ ಅನುಭವದ ನುಡಿಗಳನ್ನು ಹಂಚಿಕೊಂಡಿರುವಂಥ ನಡೆದಾಡುವ ಅನುಭವ ಮಂಟಪ ಎಂದರೂ ತಪ್ಪಾಗುವುದಿಲ್ಲ. ಪೂಜ್ಯರಾದ ಆಯಾ ಮಠಪತಿ ಗುರು ಪ್ರೀತಿ ಅಂತ ಹೇಳಿದ್ರು. ಭಕ್ತಿ ಅಂದ್ರೆ ಹೇಗೆ ಮಾಡಬೇಕು? ಬೇಡರ ಕನ್ನಪ್ಪನ ಭಕ್ತಿ ಮಾಡಬೇಕು, ಕೋಳೂರು ಕೊಡಗೂಸಿನ ಭಕ್ತಿ ಮಾಡಬೇಕು, ಅಥವಾ ನೀವು ಎರಡು ಹತ್ತಿ ಕಟ್ಟಿಗೆ ಅಂತ ಊದುಬತ್ತಿ ತಗೊಂಡು ಕರೆಯಮ್ಮನ ದೇವಸ್ಥಾನ ಮುಂದೆ ನಿಂತು ಬೆಳಗಿ ನಿಮ್ಮ ಭಕ್ತಿ ಯಾರ ಬಂದ್ರಂದ್ರೆ ಯಾವಾಗ ಬಂದು, ಎಲ್ಲಿ ಹೋಗಿದ್ದಿ, ಯಾವ್ರು ನಿಮ್ಮದು ಅಂತ ಕೇಳ್ಕೊಂತ ಈ ಕಡೆ ದೇವರ ಮುಂದೆ ಬತ್ತಿ ಬೆಳಗುದು, ಈ ಕಡೆ ಮಾತನಾಡೋದು, ಈ ಭಕ್ತಿನೋ ಬಹಳ ಅರ್ಥಪೂರ್ಣವಾದ ವಿಷಯ ಇದು. ಭಕ್ತಿ ಅಂದ್ರೆ ನಾವು ತಂದೆಯ ಮೇಲೆ ಪ್ರೀತಿ ಇಟ್ವಿ ಅಂತಂದ್ರೆ ಅದು ಪೂಜ್ಯ ತಂದೆ ಅಂತ ನಾವು ಕರಿತೀವಿ. ಹೆಂಡತಿಯ ಮೇಲೆ ಪ್ರೀತಿ ಇಟ್ವಿ ಅಂತಂದ್ರೆ ಅದು ಮೋಹ ಅಂತ ಕರೀತಾರೆ. ಪ್ರೀತಿಯನ್ನೇ ನಾವು ದೇವರ ಮೇಲೆ ಇಟ್ವಿ ಅಂತಂದ್ರೆ ಅದಕ್ಕೆ ಭಕ್ತಿ ಅಂತ ಕರಿತೀವಿ. ನಿಮ್ಮ ಭಾವನೆಗಳಿಗೆ ಯಾವುದರ ಮೇಲೆ ನೀವು ಎಲ್ಲೆಲ್ಲಿ ಇಡ್ತೀರಿ ಆ ಪ್ರೀತಿ ಅದು ಅದಕ್ಕೆ ಪರಿವರ್ತನೆ ಆಕ್ಕೊಂತ ಹೋಗ್ತದ ಅನ್ನುವಂತಹದ್ದು ಇವತ್ತಿನ ಮಹತ್ವವಾಗಿರ್ತಕ್ಕಂಥ ವಿಷಯ. ಒಲವಿಲ್ಲದ ಪೂಜೆ, ನೇಹವಿಲ್ಲದ ಮಾಟ. ಆ ಪೂಜೆ ಆ ಮಾಟವು ಚಿತ್ರದ ರೂಹು ಕಾಣಿರನ್ನ, ಚಿತ್ರದ ಕಬ್ಬು ಕಾಣಿರನ್ನ, ಅಪ್ಪಿದೊಡೆ ಸುಖವಿಲ್ಲ, ಮೆಲದೊಡೆ ರುಚಿ ಇಲ್ಲ, ಕೂಡಲ ಸಂಗಮ ದೇವ ನಿಜವಿಲ್ಲದವನ ಭಕ್ತಿ ಅನ್ನುವಂತಹದ್ದನ್ನ ಬಹಳ ವಿಸ್ತರಣೆಯ ಸಮಯ ಬಹಳಷ್ಟು ಆಗ್ಯದ. ನಾನು ಮಾತಾಡಬೇಕು ಮಾತಾಡಬೇಕು ಅಂತ ಅವಾಗಿಂದ ನೋಡೇ ನೋಡಾಕತ್ತಿದ್ನೆ. ಇವತ್ತ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ.
ಬಸವ ಓಂ ನಮಃ ಶಿವಾಯ. ಬಸವ ಓಂ ನಮಃ ಶಿವಾಯ. ಬಸವ ಓಂ ನಮಃ ಶಿವಾಯ. ಈ ಸ್ಥಿತಿಯಲ್ಲಿ ಕೂತ್ಕೊಳ್ರಿ. ಬೆನ್ನು ನೇರಿರಲಿ, ಕಣ್ಣುಗಳು ಹಾಗೆಯೇ ಮುಚ್ಚಿರಲಿ, ಮೈ ಸಡಿಲವಾಗಿರಲಿ, ಶರೀರದಲ್ಲಿ ಯಾವುದೇ ರೀತಿಯ ಬಿಗಿತ ಇರಬಾರ್ದು. ಸಹಜವಾದ ಉಸಿರಾಟ ಇರಬೇಕು. ಇಪ್ಪತ್ತು ಸೆಕೆಂಡ್ಸ್.